ಲೋ ಪಾಪ ಬಾಲು, ಮಗ ಚಿನ್ನ, ನಿಂತ್ಕೊಳ್ಳವ, ನನ್ನ ಕೈಲಿ ಓಡೋಕ್ಕಾಗ್ತಿಲ್ಲ.
ಬೇಗ ಬೇಗ ಕಾಯಿಸ್ರು, ಯಾರಾದರೂ ಬಂದ್ರೆ ಕಷ್ಟ ಆಗುತ್ತೆ.
ಹೌದೌದು, ವಿಷಯ ಯಾರಾದರೂ ಗೌಡ್ರ ಕಿವಿಗೆ ಓದಿದ್ರೆ ಅಷ್ಟೇ ಇವಾಗ ನಮ್ಮದು.
ಬೇಗ ಬೇಗ ಕಾಯಿಸಿ. ಇಲ್ಲಿಂದ ಪೇಟೆಗೆ ಸಾಗಿಸಿದ್ರೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ತಾನೇ ಈ ಜಾಗ ಆಯ್ಕೆ ಮಾಡ್ಕೊಂಡಿರೋದು. ಇಲ್ಲಿಗೆ ಯಾರು ಬರ್ತಾರೆ ಪಾಳು ಬಿದ್ದಿರೋ ಜಾಗಕ್ಕೆ? ಬೋರ, ಇಲ್ಲೇ ಇದ್ದು ಅದೇನು ನೋಡ್ಲಾ, ಭಯ ಬೇಡ, ಎಲ್ಲ ಅವ್ರು ನೋಡ್ಕೋತಾರೆ. ಇನ್ನು ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಯಾವುದೋ ಇದು ಕರ ನನ್ನ ಹತ್ರನೇ ಬಂದೈತೆ.
ಲೋ ಸುಮ್ಕಿರ್ಲ ಬಡ್ಡೆ ತದ್ದೆ, ಯಾರೋ ಬಂದವರೇ ನೋಡೋಣ. ಓಯ್ ಬೋರಣ್ಣ, ಆ ಮಗು ಈ ಕಡೆ ಕಳಿಸು. ಅಪ್ಪ ಓಡಿ ಓಡಿ ನನಗಂತೂ ಸುಸ್ತಾಗೋಯ್ತು. ಈ ಮಕ್ಕಳು ಸಾಕು, ಇವುಗಳ ಜೊತೆ ಆಡೋದು ಸಾಕು.
ಏನೇ ಚೆಲುವಿ, ಇಷ್ಟು ದೂರ ಬಂದಿದೀಯಾ? ಹೇಳಿ ಕಳಿಸಿದ್ರೆ ನಾನೇ ಬರ್ತಿರ್ಲಿಲ್ವಾ?
ತುಪ್ಪ ಜಾರಿ ರೊಟ್ಟಿಗೆ ಬಿದ್ರೆ ಬೇಡ ಅಂತದೇನಿಲ್ಲ.
ಓಯ್ ಬೋರಣ್ಣ, ಹೇಳಿದ್ ಕೇಳಿಸ್ಲಿಲ್ವಾ? ಆ ಮಗು ಸ್ವಲ್ಪ ಕಳಿಸು, ಬೇಗ ನಾನು ಹೋಗ್ಬೇಕು.
ಏನು ಚೆಲುವಿ, ನೀನು ಅಲ್ಲೇ ನಿಂತ್ಕೊಂಡು ಹೋಗಬೇಕು ಹೋಗಬೇಕು ಅಂತಿದೀಯಾ? ಬಾ ಹತ್ರ ಬಂದು ಮಗು ಕರ್ಕೊಂಡು ಹೋಗ್ಬಾ.
ಲೋ ಮುದೇವಿ, ಬೋರಣ್ಣ, ನಿನಗೆ ಹೇಳಿದ್ದು ಕಿವಿ ಕೇಳಿಸೋದಿಲ್ವಾ? ಮಗು ಕಳಿಸು ಅಂದೆ.
ನನಗೇನು ತೀಟೆನಾ? ಬೇಕಿದ್ರೆ ಬಂದು ಕರ್ಕೊಂಡೋಗು.
ನಾನು ನಿನಗೆ ಹೇಳಿಲ್ಲ, ಬೋರನಿಗೆ ಹೇಳಿದ್ದು.
ಏನು ಬೋರ ನಿನಗೆ ಒಡ ಹುಟ್ಟಿದವನಾ? ಬೋಸುಡಿ ತಗೊಂಡು ಬಂದು.
ಲೋ ಮುದೇವಿ, ನಾಲ್ಗೆ ಬಿಗಿ ಇರಲಿ, ಇಲ್ಲಾಂದ್ರೆ ಎಕಡೆ ಅರ್ಧೋಗ್ತಾವಷ್ಟೇ.
ಏನು ಭಾಳ ನಿಗಾಡ್ತಿದೀಯಾ? ನಿನ್ನ ಪೌರುಷ ಏನಿದ್ರು ನಿಮ್ಮಪ್ಪ ಗೌಡಂತವ ಮಡಿಕೋ, ನನ್ನ ಹತ್ರ ಬೇಡಮ್ಮಿ.
ನಿನ್ನ ಹತ್ರ ನನಗೇನು ಮಾತು, ಬಾ ಮಗನೇ ಹೋಗೋಣ. ಲೋ ಬಿಕ್ನಾರ್ಸಿ ಬೇವರ್ಸಿ ನನ್ನ ಮಗನೇ, ಬಿಡ್ಲ ನನ್ನ ಸೆರಗು, ಚಪ್ಪಲಿ ಕಿತ್ತೋಗ್ತಾವಷ್ಟೇ ಇವಾಗ.
ನಿನ್ನಂಥ ಪೊಗರು ತುಂಬಿಕೊಂಡಿರೋ ಹಸುನ ಸ್ವಲ್ಪ ಪಳಗಿಸ್ಬೇಕು ಅಲ್ವಾ? ಹಾಗೆ ಬಿಟ್ಟರೆ ಹೇಗೆ ಹೇಳು?
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಯಾಕ, ನಿನಗೆ ನಾಚಿಕೆ ಆಗಲ್ವಾ?
ಎಲ್ಲ ಬಡ್ಡಿ, ನನ್ನ ಮೇಲೆ ಕೈ ಮಾಡುವಷ್ಟು ಧೈರ್ಯನಾ ನಿನಗೆ?
ಬಿಡೋ ರಾಕ್ಷಸ, ನನ್ನ ಬಿಡ್ಲ ಬಡ್ಡೆತದೆ.
ಬಿಡ್ತೀನಿ ರಂಡೆ, ನಿನಗಿವತ್ತು ಗ್ರಾಚಾರ ಬಿಡಿಸಿ ನಾನು ಯಾರು ಅಂತ ತೋರಿಸಿ ಆಮೇಲೆ ಬಿಡ್ತೀನಿ ಕಳ್ಮುಂಡೆ.
ಲೋ ಸೂರಿ, ನಿನಗೇನಾದರೂ ಬುದ್ಧಿ ಆಯ್ತಾ? ಹೋಗಿ ಹೋಗಿ ಯಾರನ್ನ ಎದುರಾಕೋತಿದೀಯ, ಜಪ್ತಿ ಆಯ್ತಾ ನಿನಗೆ?
ಊರ್ಗೌಡ ತಾನೇ ಮೋದಿ ಮುಂಡೆದು, ಏನು ಕಿಸಿತಾನೋ ಕಿಸಿಲಿ. ಇವಳನ್ನು ನಾನು ಚಿಕ್ಕ ವಯಸ್ಸಿಂದ ಇಷ್ಟಪಟ್ಟಿದ್ದೆ. ಅಷ್ಟರಲ್ಲಿ ರವಿ ಬಂದ, ಇವಳನ್ನು ಆರಿಸ್ಕೊಂಡು ಹೋದ. ಈ ಬೇವರ್ಸಿ ಮುಂಡೆ ಅಲ್ಲೂ ಬಾಳದೆ ಈ ಕೆಂಚ ಬಡ್ಡಿ ಇದನ್ನ ಹತ್ರ ಅಂಥದ್ದೇನಾಯ್ತು ಅಂತ ಬಂದವಳೆ. ಹೋಗಿ ಆ ಚಂಡಾಳನ ಹತ್ರ ಬಿದ್ದವಳೆ. ಬಿಡ್ತೀನ ಇವಳನ್ನ ಇವತ್ತು ನಾನು?
ಕೆಂಚನ ಬಗ್ಗೆ ಮಾತಾಡಿದ್ರೆ ಅಷ್ಟೇ, ಇವಾಗ ನಾಲ್ಗೆ ಸೀಳಿ ಕೈ ಕೊಡ್ತೀನಿ ಅಷ್ಟೇ.
ನೋಡೋ ಬೋರ ಇವಳ ಕೊಬ್ಬನ್ನು, ನನ್ನ ನಾಲ್ಗೆ ಸೀಳಿ ಕೈ ಕೊಡ್ತಾಳಂತೆ. ಬಾ ತೋರಿಸ್ತೀನಿ ನಾನು ಯಾರು ಅಂತ. ಲೋ ಸೂರ್ಯ ಅನ್ನಿಸ್ಕೊಳ್ಳೋನೆ, ಬಿಡ್ಲಾ ಅವಳನ್ನ ಬೋಸುಡುಕೆ. ಎಷ್ಟು ಧೈರ್ಯ ಇದ್ದರೆ ನೀನು ಒಂದು ಹೆಣ್ಣನ್ನು ಮುಟ್ತೀಯ? ಒಂದು ತಗೊಂಡ್ರೆ ಇನ್ನೊಂದು ಉಚಿತ. ಬಾರಮ್ಮಿ ಬಾ, ನೀನೊಬ್ಳು ಬಾಕಿ ಇದ್ದೆ, ಬಾ.
ಸೂರಿ, ಸ್ವಲ್ಪ ಸಮಾಧಾನ. ಯಾಕೋ ಬೋರ ಹೇಳೋದು ದಿಟ ಅನಿಸ್ತೈತೆ. ಸ್ವಲ್ಪ ಯೋಚನೆ ಮಾಡಿ ನೋಡು.
ಎಲ್ಲ ನಾ ಮರ್ದ ನನ್ನ ಮಗನೇ, ನನ್ನನ್ನೇ ತಪ್ಕೊಳ್ಳೋಷ್ಟು ಧೈರ್ಯನ ನಿನಗೆ?
ಲೇ ಬೋಸುಡಿ, ನೀನು ಬಿಡಲ್ಲ ಕಣೆ ನಿನ್ನ.
ಬಾ ಮಗನೇ ಬಾ, ನಿಮ್ಮ ಅಪ್ಪನ ಹುಟ್ಟಿದ್ರೆ ಬಾ, ನಿನ್ನ ಗಂಡಸೇ ಆಗಿದ್ರೆ ನನ್ನ ಮೇಲೆ ಕೈ ಮಾಡ್ಲಾ ನೋಡ್ತೀನಿ.
ಥೂ, ಇವನು ಒಬ್ಬ ಗಂಡಸ, ಇವನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೆಣ್ಣು ಅಂತ ನೋಡದೆ ಈ ಥರ ವರ್ತಿಸ್ತಾ ಇದ್ದಾನಲ್ಲ. ಮಾಡ್ತೀನಿ ಬೋಸುಡಿ ನಿಂಗೆ. ಅಪ್ಪ ಉರಿ, ಅಮ್ಮ ಉರಿ, ನನ್ನ ಕಣ್ಣು ಕಾಣಿಸ್ತಾ ಇಲ್ಲ, ನನ್ನ ಕಣ್ಣು ಕಾಣಿಸ್ತಾ ಇಲ್ಲ. ಈ ಬೋಸುಡಿಯಿಂದ ನನ್ನ ಕಣ್ಣೆಲ್ಲ ಬೆಂದೋಯ್ತು. ಉರಿ ಉರಿ ಉರಿ.
ನಿನಗೆ ಸರಿಯಾಗಾಯ್ತು. ಮುಂಚೆನೂ ಕಣ್ ಕಾಣಿಸ್ತಿರ್ಲಿಲ್ಲ, ಇವಾಗೂ ಕಾಣಿಸ್ತಿಲ್ಲ. ಹೆಣ್ಣು ಅಂದರೆ ಹಣ್ಣು ತಿಂದ ಹಾಗೆ ಅನ್ಕೊಬಿಟ್ಟಿದ್ದೀರಾ. ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಅವಳನ್ನು ಬಳಸ್ಕೋಬೋದು ಅನ್ಕೊಬಿಟ್ಟಿದ್ದೀರಾ. ನಿನ್ನಂಥವ್ರಿಗೆ ಹೀಗೆ ಆಗಬೇಕು ಬೇವರ್ಸಿ ನನ್ನ ಮಕ್ಕಳ. ಒಬ್ಬನ ಹುಟ್ಟಿದ್ರೆ ತಾನೇ ನಿಮ್ಮವ್ವ ಅದೇನು ಅಂತ ಎತ್ಬಿಟ್ಲು ನಿನ್ನ ಈ ಭೂಮಿ ಮೇಲೆ. ನಾನು ಕಾಣೆ, ನಿಮ್ಮ ಅಪ್ಪ ಅವ್ವ ತಂಗಿ ಎಲ್ಲ ಇದ್ದರು ಹೀಗೆ ಮಾಡ್ತಿದ್ರೇನ್ಲ? ಥೂ, ನಿಮ್ಮ ಕಿತ್ತೋಗಿರೋ ಜನ್ಮಕ್ಕೆ ನನ್ನ ಹೆಕಡ ಮಡ್ಗ.
ಲೇ ಬೋಸುಡಿ, ನಿನ್ನಿಂದ ನನ್ನ ಕಣ್ಣು ಹೋಯ್ತು. ಅಮ್ಮ ಉರಿ ಉರಿ, ತಡೆಯೋಕ್ಕಾಗ್ತಿಲ್ಲ.
ಈಗ ನಿಮ್ಮವ್ವ ನೆನಪಾದ್ಲೇನ್ಲ ನಿನಗೆ? ಒಂದು ಹೆಣ್ಣಿನ ಶಾಪ ಕಂಡ್ಲ ಅದು, ಅನುಭವಿಸು ಮಗನೇ. ಇನ್ನಾದರೂ ಎಚ್ಚೆತ್ಕೊಂಡು ಬಾಳು, ಇಲ್ಲಾಂದ್ರೆ ಸರ್ವನಾಶ ಆಗೋಗ್ತೀಯ ನೋಡು.
ಕಣ್ ಬಿಡ್ಲಾ ಸೂರಿ, ಕಣ್ ಬಿಡ್ಲಾ?
ಆಗ್ತಿಲ್ಲ ಕಣ್ಲಾ, ಏನೂ ಕಾಣಿಸ್ತಿಲ್ಲ. ಉರಿ ಉರಿ, ಅಮ್ಮ ತುಂಬ ಉರಿತೈತೆ.
ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಗುತ್ತೆ.
ಅಮ್ಮ ತಾಯಿ ಮಾರವ್ವ, ನೀನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ಕೊಂಡಿಲ್ಲ ಅಂತ ತೋರಿಸ್ಕೊಟ್ಬಿಟ್ಟೆ ನೋಡು. ಇವ್ರನ್ನೆಲ್ಲ ಬಲಿಯಾಗದೆ ಬಿಡಲ್ಲ ತಾಯಿ, ನೀನು ಬಲಿಯಾಗದೆ ಬಿಡಲ್ಲ.
ಚಲವಿ, ಏನೋ ತಪ್ಪಾಗೋಯ್ತು. ಅವನು ಮಣ್ ತಿನ್ನೋ ಕೆಲಸ ಮಾಡಿಬಿಟ್ಟ. ದಯವಿಟ್ಟು ಈ ವಿಷಯ ಯಾರಿಗೂ ಹೇಳ್ಬೇಡ ಚಲ್ವಿ.
ಏನೋ ಮುದೇವಿ ನನ್ನ ಮಗನೇ, ಒಳ್ಳೆ ಉಸಿರು ಒಳ್ಳೆ ಥರ ಬಣ್ಣ ಬದಲಾಯಿಸ್ತಿದೀಯಾ. ತುಪ್ಪ ಜಾರಿ ರೊಟ್ಟಿ ಅಂತ ಏನೋ ಹೇಳೋದಾಗಿತ್ತು, ಹೇಳು ನೋಡೋಣ ಇವಾಗ.
ನೋಡಮ್ಮಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇವನಿ. ಇವಾಗೇನು ಈ ವಿಷಯ ಇಲ್ಲೇ ಬಿಟ್ಟು ಪ್ರಾಣ ಉಳಿಸ್ಕೋತೀಯ, ಇಲ್ಲ ಮೇಲ್ ಕಳಿಸ್ಬೇಕಾ ಹೇಳು.
ಲವ್ ಗಾಂಡು ನನ್ನ ಮಗನೇ, ಎಷ್ಟೆಲ್ಲ ಧೈರ್ಯ ನಿನಗೆ! ಮೊದಲು ನೀನು ಜೈಲಿಗೆ ಹೋಗಿ ಸಿದ್ನಾಗು, ಆಮೇಲೆ ನನ್ನ ಮೇಲೆ ಕಳಿಸುವಂತೆ. ಸುಂದ್ರಿ, ಹೋಗಮ್ಮಿ, ಹೋಗಿ ಅಪ್ಪ ಏನು ಕರ್ಕೊಂಡು ಬಾ. ಇವನು ಭಾಳ ನಿಗರ್ತಾಳನೆ, ಹೊಸ ಇವನಿಗೂ ಬುದ್ಧಿ ಬರಲಿ.
ನಿನ್ನೊಬ್ಬಳನ್ನೇ ಬಿಟ್ಟು ನಾನು ಹೇಗೆ ಹೋಗಲಿ ಚೆಲ್ವಿ, ಹೇಳು?
ನೀನೇನು ತಲೆ ಕೆಡಿಸ್ಕೋಬೇಡ, ಈ ರಂಡೆ ಮಕ್ಕಳನ್ನ ನಾನು ನೋಡ್ಕೋತೀನಿ. ಹೋಗಮ್ಮಿ, ಹೋಗು.
ನೀನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅನ್ಕೊಂಡ್ಬಿಟ್ಟಿದೀಯಾ, ನಾಯಿ ಮುಂಡೆ?
ಅವ್ರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆಯಲ್ಲಿದೆಯೋ ನಿನಗೆ? ಅಷ್ಟಕ್ಕೂ ನಿನ್ನಂಥ ನರಾಸತ್ತಿರೋ ನಾಮರ್ದ ನನ್ನ ಮಕ್ಕಳಿಗೆಲ್ಲ ಅವರ ಅವಶ್ಯಕತೆ ಇಲ್ಲ.
ಎಲ್ಲ ಬಿಕ್ನಾರ್ಸಿ ಮುಂಡೆ.
ಬಾರ್ಲಾ ಬಾ, ಗಂಡಸೆ ಆಗಿದ್ರೆ ಬಾ, ಮುಟ್ಟು ಬಾ ನನ್ನ. ಬೇಡ ಗಂಗಾ, ಬೇಡ ಕಣೋ, ಇವಾಗ ಈ ಸೂರ್ಯ ಅನುಭವಿಸ್ತಿರೋದು ಸಾಕು. ಬಿಡೋ, ಈ ಬೋಳಿ ಮಕ್ಕಳಿಗೆ ಬುದ್ಧಿ ಕಲಿಸ್ತೀನಿ. ಮನೇಲಿ ಹೇಗೋ ಅಪ್ಪ ಅಮ್ಮ ಸಿಕ್ಸಿ ಮೋಕ್ಷ ಕಲಿಸಿಲ್ಲ ಅವ್ರಿಗೆ, ಇವಾಗಲಾದ್ರೂ ಕಲೀಲಿ ಈ ಬಡ್ಡಿ ಐಕ್ಳು. ಏನೋ ಚೆಲುವಿ, ತಪ್ಪಾಗೋಯ್ತು ನಮ್ಮಿಂದ, ಕ್ಷಮಿಸ್ಬಿಡು. ಈ ಬಡ್ಡೆ ಐಕ್ಳಿಗೆ ನಾನು ಬುದ್ಧಿ ಹೇಳ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡು. ಏನೋ ನಿನ್ನ ಮುಖ ನೋಡ್ಕೊಂಡು ಬಿಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಇವ್ರ ಕತೆನ ಅಷ್ಟೇ. ಇನ್ನಾದರೂ ಬುದ್ಧಿ ಕಲೀಲಿ. ಥು, ಬೋಳಿ ಮಕ್ಕಳು. ಆಯಿತು ಚಲ್ವಿ, ಏನೋ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡು, ನಾನಿವ್ರ ಬುದ್ಧಿ ಕಲಿಸ್ತೀನಿ. ಹೋಗವ್ವ, ಹೋಗು ನೀನು. ಸರಿ ಆಯಿತು. ಲೈ ಬಡ್ಡೆ ತವ, ನೋಡ್ರಲ್ಲ ಮನೆಗೆ, ಸಾಕು ಮಾಡಿದ ಅವಾಂತರ ನೀವು.